ಹಾಲೆ ಜೆಡಿಎಸ್ ಪ್ರಮುಖ ಮುಖಂಡರೂ ಆಗಿರುವ ಜಿ ಆನಂದರೆಡ್ಡಿಯವರ ಮೊಮ್ಮಗಳ ಶ್ರೀ ಮುನೀಶ್ವರ ಪೂಜೆ ಭವ್ಯವಾಗಿ ನೆರವೇರಿತು ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಸಚಿವರು ಶಾಸಕರು ಗಣ್ಯರು ವಿವಿಧ ಗ್ರಾಮಗಳಿಂದ ಬಂದ ಪ್ರಮುಖ ಮುಖಂಡರು ಹಾಗೂ ಜನಪ್ರತಿನಿಧಿಗಳು ಪಾಲ್ಗೊಂಡಿದ್ದರು ಗ್ರಾಮವು ಜನಸಂದಣಿಯಿಂದ ಕಂಗೊಳಿಸಿತು ಕೋಲಾರದಿಂದ ಮುಳುಬಾಗಿಲು ತಾಲೂಕಿನ ಶೀನಿಗೇನೆಹಳ್ಳಿ ಆನಂದರೆಡ್ಡಿಯವರ ಮನೆಯವರೆಗೂ ಭವ್ಯ ಕಟೌಟ್ಗಳು ರಾರಾಜಿಸುತ್ತಿದ್ದವು ಜೆಡಿಎಸ್ ಯುವ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಶೀನಿಗೇನಹಳ್ಳಿಗೆ ಆಗಮಿಸಿದ ವೇಳೆ ಭವ್ಯ ಸ್ವಾಗತವನ್ನು ಕೋರಲಾಯಿತು ನಗರದ ಬೈಪಾಸ್ನ ಕೆ ಬೈಯಪ್ಪಲ್ಲಿ ಸರ್ಕಲ್ನಲ್ಲಿ ಜೆಡಿಎಸ್ ಮುಖಂಡರು ಸೇರಿ ಅವರನ್ನು ಹಾರ್ದಿಕವಾಗಿ ಬರಮಾಡಿಕೊಂಡರು ತುಡಿಚಿ

मजंगे मज़ा जंगे जा मटके अरे तक तुम आप चले गए बाप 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 ब ஏய் முன்னாடி பண்ணி லை லை நன்றி வணக்கம் குமார்சாமி ஜெய் மாடி சார் ஐயோ மாடி गाडी गाडी ஓடுது ஒரு நிமிஷம் நடி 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 இங்க வரான் அந்த ನಿಖಿಲ್ ಕುಮಾರಸ್ವಾಮಿಯವರ ವಾಹನಕ್ಕೆ ಸಾರಥಿಯಾಗಿ ಮುಳುಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್ ನೇತೃತ್ವ ನೀಡಿದರು ಶೀನಿಗೇನಹಳ್ಳಿಗೆ ಆಗಮಿಸಿದ ಯುವ ಅಧ್ಯಕ್ಷರಿಗೆ ಶ್ರೀಮತಿ ಗೀತಾ ಆನಂದರೆಡ್ಡಿಯವರ ಕುಟುಂಬ ಹೂಗುಚ್ಛ ನೀಡಿ ಪಟಾಕಿ ಸಿಡಿಸುವ ಮೂಲಕ ಅದ್ದೂರಿ ಸ್ವಾಗತ ನೀಡಿತು திரம் ஏரை பாரின அதரம் பெதரம் பரிலோ போரே சே வீருடுர்டி శిర సాక్షిగా ఆ స్వన్న వేదము కలిగిన వేమన్న శతకాల సాక్షిగా కొండవీడు సామ్రాజ్యపు నిర్మాణ సౌధాల సాక్షిగా ఆ రెడ్డి రాజుల వైభవం దావానదాస్తి కమలచి విశ్వాన్ని శాసించి నవభారత దుడిగా రుధిరం ఏరై పారిన అదరం బెదరం ನಂತರ ನಡೆದ ಬಾಡೂಟದಲ್ಲಿ ನಿಖಿಲ್ ಕುಮಾರಸ್ವಾಮಿ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಹಾಗೂ ಜೆಡಿಎಸ್ ಮುಖಂಡರು ಭಾಗವಹಿಸಿದರು ಸುದ್ದಿಗಾರರೊಂದಿಗೆ ಮಾತನಾಡಿದ ನಿಖಿಲ್ ಕುಮಾರಸ್ವಾಮಿ ಅವರು ಆನಂದರೆಡ್ಡಿಯವರು ಜೆಡಿಎಸ್ ಪಕ್ಷದ ದೊಡ್ಡ ಶಕ್ತಿ ಅವರಿಗೆ ಪಕ್ಷದ ವರಿಷ್ಠರು ಮತ್ತು ಮುಖಂಡರ ಸಲಹೆಯಿಂದ ದೊಡ್ಡ ಜವಾಬ್ದಾರಿಯನ್ನು ವಹಿಸಲು ನಿರ್ಧರಿಸಿದ್ದೇವೆ ಎಂದು ಹೇಳಿದರು ವರದಿ ಬಜರಂಗಿ ಚಲ್ಪತಿ ಮೂಡಲಕಿರಣ ಸುದ್ದಿ దక్షతగా దేశం శోకం తుడిచి దావాన దాస్తి కమనచి విశ్వాని శాసించి నవ భారత దుడిగా బుధిరం ఏరై పా అదరం బెదరం పరిలో ವೇದಮು ಕಲಿಗಿನ ವೇ ಮನ್ನ ಶತಕಾಲ ಸಾಕ್ಷಿಗ ಕೊಂಡ ವೀಡು ಸಾಮ್ರಾಜ್ಯ ನಿಮ್ಮ ಪಕ್ಷದಲ್ಲಿ ಯಾವ ಹುದ್ದೆ ಕೊಡೋದಕ್ಕೆ ಆನಂದ್ ರೆಡ್ಡಿ ಅಣ್ಣ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದ್ ಕಡೆ ಮಂಜಣ್ಣ ಅವ್ರ ಮೇಲೆ ಇರ್ತಕ್ಕಂತ ಪ್ರೀತಿ ಮತ್ತೊಂದು ಕಡೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಮೇಲೆ ಇರ್ತಕ್ಕಂಥ ಅಭಿಮಾನ ಗೌರವ ಇವೆಲ್ಲವನ್ನ ಅವರ ಮನಸ್ಸಲ್ಲಿ ಇಟ್ಕೊಂಡಿದ್ರು ಮಂಜಣ್ಣ ಅವ್ರ ಜೊತೆ ಇವತ್ತು ಬಹಳ ಈ ಭಾಗದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಆನಂದ್ ರೆಡ್ಡಿ ಸಾಹೇಬರು ನಮ್ಮ ಪಕ್ಷಕ್ಕೆ ಕೆಲಸವನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಇಲ್ಲಿ ಯಾರು ಕೂಡ ನಮ್ಮ ಪಕ್ಷದಲ್ಲಿ ನಾವು ಇಡೀ ವ್ಯಾಪ್ತಿ ಟೂರ್ ಮಾಡಿದಾಗಲೂ ಕೂಡ ನಾನು ಒಂದು ಗಮನಿಸಿದ್ದು ನಮ್ಮ ಪಕ್ಷದಲ್ಲಿ ಬಹಳ ಜನ ಅದರಲ್ಲೂ ನಾನು ವಿಶೇಷವಾಗಿ ಮುಳುಬಾಗಲೇ ಹೇಳ್ತಕ್ಕಂಥದ್ದಾದರೆ ಇದು ಒಂದು ರೀತಿ ಜನತಾದಳ ಪಕ್ಷದ ಭದ್ರಕೋಟೆ ಇದ್ದಂಗೆ ಯಾರು ಕೂಡ ಹೆಚ್ಚು ಅಪೇಕ್ಷೆಗಳು ಇಟ್ಕಳ್ದಿರ ಪಕ್ಷದ ಪರವಾಗಿ ನಿರಂತರವಾಗಿ ದುಡಿತಾ ಕೆಲಸವನ್ನು ಮಾಡ್ಕೊಂಬಂದಿದ್ದಾರೆ ಆನಂದ ರೆಡ್ಡಿಯವರು ಕೂಡ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥದ್ದು ಇವತ್ತೊಂದು ದೊಡ್ಡ ಶಕ್ತಿಯಲ್ಲಿ ನಮ್ಮ ಅಧ್ಯಕ್ಷರು ಕೂಡ ಕೂತಿದ್ದಾರೆ ಹಾಗಾಗಿ ಎಲ್ಲ ಮುಖಂಡರುಗಳು ಒಂದು ದೊಡ್ಡ ಶಕ್ತಿಯಾಗಿ ಮುಂದಿನ ದಿನಗಳಲ್ಲಿ ಪಕ್ಷ ಜನ ಒಂದು ದಿನ ಅಧಿಕಾರ ಕೊಟ್ಟಂಥ ಸಂದರ್ಭದಲ್ಲಿ ಅವತ್ತು ಯಾರ್ಯಾರಿಗೆ ಯಾವ ಯಾವ ಸ್ಥಾನಮಾನದಲ್ಲಿ ಕೂರಿಸ್ಬೇಕು ಅಂತಕ್ಕಂಥದ್ದು ಪಕ್ಷದ ವರಿಷ್ಠರು ಇದ್ದಾರೆ ಇಲ್ಲಿ ಮಂಜಣ್ಣವರು ಇದ್ದಾರೆ ಜೊತೆ ಜಿಲ್ಲೆ ನಾಯಕರುಗಳು ಇದ್ದಾರೆ ಎಲ್ಲರೂ ಕೂ